ಇಡಿಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ. ನೋಡಿ, ಯಾವ ಲೆವೆಲ್ಗೆ ಸಿಎಂ ಸಿದ್ದರಾಮಯ್ಯನವರ ಗ್ರಾಚಾರ ಕೆಟ್ಟಿದೆ ಅಂದ್ರೆ, ಒಂದರಿಂದೊಂದು ಒಂದರಿಂದೊಂದು ಒಂದರಿಂದೊಂದು. ಒಂದು ಮಾತು ಹೇಳ್ತಾರಲ್ಲ, ದೇನೇವಾಲ ಜಬ್ಬಿ ದೇತಾ ದೇತಾ ಚಪ್ಪಡ್ ಪಾಡ್ಕೆ ಅಂತೇಳಿ. ಅಂದ್ರೆ ಕೊಟ್ಟ ಅಂದ್ರೆ ಭಗವಂತ ಅದು ಏನೇ ಕೊಡ್ಲಿ, ಒಳ್ಳೇದೋ ಕೆಟ್ಟದ್ದೋ, ಈ ಮಾಡು ಮುರಿದು ಬೀಳ್ಬೇಕಂತೆ. ಮೇಲ್ಗಡೆ ಇರುತ್ತಲ್ಲ RCC, ಮುರ್ಕೊಂಡು ಬೀಳ್ಬೇಕಂತೆ. ಆ ಲೆವೆಲ್ಲಿಗೆ ಕೊಡ್ತಾನಂತೆ ದೇವರು. ಹಂಗೆ ಕೊಟ್ಟಿದ್ದಾನೆ ಈಗ ಸಿದ್ದರಾಮಯ್ಯನವರಿಗೆ. ಆದರೆ ಇದು ಯಾವುದು ಕೂಡ ಸಿದ್ದರಾಮಯ್ಯನವರಿಗೆ ಒಳ್ಳೆಯದಲ್ಲ. ಈಗ ಮೂರನೇ ಕೇಸ್ ಸಿದ್ದರಾಮಯ್ಯನವರ ವಿರುದ್ಧ ಇಡಿಯಲ್ಲಿ ದಾಖಲಾಗಿದೆ. 14 ಸೈಟಿಂದ ಆಯ್ತು, 364 ಕೋಟಿ ಮೂಡಾದಿಂದ ಡೈವರ್ಟ್ ಮಾಡಿದ ಕೇಸ್ ಆಯ್ತು. ಹಾಗಾದ್ರೆ ಈ ಮೂರನೇ ಕೇಸ್ ಯಾವುದು, ದಾಖಲು ಮಾಡಿರೋದು ಯಾರು, ಇದರ ಪರಿಣಾಮ ಏನು, ಏನಾಗುತ್ತೆ, ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದಿದೆಯಾ, ಈ ಕೇಸಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತಾ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ಲರ ಪ್ರಶ್ನೆ ಒಂದೇ, ಈಗ ಸಿದ್ದರಾಮಯ್ಯನವರ ಮೇಲೆ ಇಷ್ಟೊಂದು ಕೇಸ್ ಬೀಳ್ತಾ ಇದೆ, ಆದ್ರೂ ಸಿದ್ದರಾಮಯ್ಯನವರು ನೋಡಿದ್ರೆ ನಾನು ರಾಜೀನಾಮೆ ಕೊಡಲ್ಲ ಅಂತ ಕೂತ್ಕೊಂಡಿದ್ದಾರಲ್ಲ, ಏನಾಗಬಹುದು? ಸಿದ್ದರಾಮಯ್ಯನವರು ಹಾಗಾದ್ರೆ ಸಂಕಷ್ಟಕ್ಕೆ ಸಿಲುಕಿ ಈ ಸಂಕಷ್ಟದಿಂದ ಪಾರಾಗಬಹುದೇ ಇಷ್ಟೆಲ್ಲ ಪ್ರಕರಣಗಳಿಂದ? ನೋಡಿ, ಒಂದ್ ಕಡೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾಯ್ತು, ಹೈಕೋರ್ಟಲ್ಲೂ ಸಿದ್ದರಾಮಯ್ಯನವರ ವಿರುದ್ಧ ತೀರ್ಪು ಬಂದಿದ್ದಾಯ್ತು, ಎರಡೆರಡು ಕೋರ್ಟಲ್ಲಿ. ಅದ್ರ ಬೆನ್ನಿಗೆ ಲೋಕಾಯುಕ್ತ ತನಿಖೆ ಶುರು ಆಗಿದೆ. ಈ ಕಡೆ ED ECIR ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದೆ. ಬೈರತಿ ಸುರೇಶ್ ಅವರಿಗೆ ನೋಟಿಸ್ ಹೋಗಿದೆ. ಅದರ ಬೆನ್ನಿಗೆ ಈಗ ಮೂರನೇ ಪ್ರಕರಣ ದಾಖಲಾಗಿದೆ ಅಂದೆ ನಾನು. ಯಾವ ಕೇಸ್, ಯಾರು ದಾಖಲಿಸಿರೋದು? ಈ ಕೇಸನ್ನ ದಾಖಲಿಸಿರೋದು ವಕೀಲ ಪ್ರದೀಪ್ ಕುಮಾರ್ ಅನ್ನೋರು. ಅವರೇ ಈಗ ದೂರುದಾರ. ನೇರವಾಗಿ ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯನವರ ಪತ್ನಿಯ ವಿರುದ್ಧ ಈ ಕೇಸನ್ನ ದಾಖಲು ಮಾಡಿದ್ದಾರೆ. ಏನು ಹಾಗಾದ್ರೆ ಪ್ರಕರಣ ಏನು? ಸಿದ್ದರಾಮಯ್ಯನವರು ಹಾಗೂ ಸಿದ್ದರಾಮಯ್ಯನವರ ಪತ್ನಿಯವರ ಮೇಲೆ ಅಂದಮೇಲೆ ಇದು ಸೈಟಿಗೆ ಸಂಬಂಧಪಟ್ಟಿದ್ದೆ ಅಂತ ನಾನೇನು ಸಪ್ರೇಟ್ ಆಗಿ ಹೇಳಬೇಕಾಗಿಲ್ಲ. 14 ಸೈಟಿಗೆ ಸಂಬಂಧಪಟ್ಟಿದ್ದೆ. ಅದೀಗಾಗಲೇ ಕೇಸ್ ರಿಜಿಸ್ಟರ್ ಆಗಿದೆಯಲ್ಲ, ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ. ಹಾಗಾದ್ರೆ ಇದ್ಯಾವ ಕೇಸು? ಇದ್ಯಾವ ಕೇಸು ಅಂದ್ರೆ, ಆ ಸೈಟನ್ನ 14 ಸೈಟನ್ನ ವಾಪಸ್ ಕೊಟ್ರಲ್ಲ ಮೂಡಾಗೆ ಸಿದ್ದರಾಮಯ್ಯನವರ ಪತ್ನಿ, ಅದಕ್ಕೆ ಸಂಬಂಧಪಟ್ಟ ಕೇಸು. ಅರೆ, ವಾಪಸ್ ಕೊಟ್ರೆ ಏನ್ ಕೇಸು ಅಂದ್ರೆ, ವಾಪಸ್ ಕೊಟ್ಟಿರೋದೇ ಈ 14 ಸೈಟನ್ನ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಮೂಡಾಗೆ ಹಿಂದಿರುಗಿಸಿದ್ದೇ ಸಾಕ್ಷ್ಯ ನಾಶ ಮಾಡೋದಕ್ಕೆ. ಸೈಟ್ ವಾಪಸ್ ಕೊಟ್ಬಿಟ್ರೆ ತಾವು ಬಚಾವ್ ಆಗ್ಬೋದು ಅಂತ ಹೇಳಿ. ಸೊ ಇದು ಸಾಕ್ಷ್ಯ ನಾಶಕ್ಕೆ ಒಂದು ಸಾಕ್ಷಿ. ಹೀಗೆ ಸೈಟನ್ನೇ ವಾಪಸ್ ಕೊಟ್ಟವರು ಬೇರೆ ಸಾಕ್ಷ್ಯವನ್ನು ಉಳಿಸ್ತಾರಾ? ಸೊ ಸಿದ್ದರಾಮಯ್ಯನವರು, ಅವರ ಪತ್ನಿ, ಅವರ ಆಪ್ತರು, ಮೂಡಾದ ಆಯುಕ್ತರು ಎಲ್ಲರೂ ಕೂಡ ಇದರಲ್ಲಿ ಭಾಗಿದಾರರಾಗಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಮಾಡಿ ಸಾಕ್ಷ್ಯ ನಾಶಕ್ಕೆ ತಡೆ ಒಡ್ಡಿ ಅಂತೇಳಿ ಕೇಸ್ ದಾಖಲಿಸಿದ್ದಾರೆ.
ಅಲ್ಲಿಗೆ ಏನು ಮಾಡಿದ್ರೂ ತಪ್ಪು ಅನ್ನೋ ಪರಿಸ್ಥಿತಿ ಬಂದಿದೆ. ಈಗ ಸೈಟ್ ವಾಪಸ್ ಕೊಟ್ಟರು ಕೂಡ ಅದೇ ಕಂಟಕವಾಗಿ ಪರಿಣಮಿಸ್ತಾ ಇದೆ. ಸಾಕ್ಷ್ಯನಾಶದ ಕೇಸು ದಾಖಲಾಗಿದೆ. ಈಗ ಸೈಟ್ ವಾಪಸ್ ಕೊಟ್ಟಿದ್ರ ಬಗ್ಗೆನೇ ದೊಡ್ಡ ಚರ್ಚೆ ಆಗ್ತಾ ಇದೆ. ಯಾವಾಗ ಸಿದ್ದರಾಮಯ್ಯವರ ಪತ್ನಿ ಪಾರ್ವತಿಯವರು ಸ್ವಯಂ ಪ್ರೇರಿತವಾಗಿ ನಾನು 14 ಸೈಟನ್ನು ವಾಪಸ್ ಕೊಡ್ತಾ ಇದ್ದೀನಿ ಅಂತಲೇ ಒಂದು ಪತ್ರವನ್ನು ಕೂಡ ಬಿಡುಗಡೆ ಮಾಡಿದ್ರು. ಅದು ಬಹಳ ದೊಡ್ಡ ಚರ್ಚೆ ಆಯಿತು. ಅದರ ಬೆನ್ನಿಗೆ ಆರ್ ಅಶೋಕ್ ಅವರ ಹಗರಣ ಬಂತು. ಆರ್ ಅಶೋಕ್ ಅವರು ಕೂಡ ತಮ್ಮ ಭೂಮಿಯನ್ನ 32 ಗುಂಟೆ ಜಮೀನು ಲೊಟ್ಟೆಗೊಲ್ಲಹಳ್ಳಿದು, ಅದನ್ನ ವಾಪಸ್ ಕೊಟ್ಟಿದ್ರಲ್ಲ, ಆವಾಗ ಕೋರ್ಟ್ ಕ್ರಿಮಿನಲ್ ಕೇಸ್ ದಾಖಲಿಸಬಾರದು ಅಂತ ಹೇಳಿ ಒಂದು ಆರ್ಡರ್ ಕೊಟ್ಟಿತ್ತು. ಸೊ ಅದನ್ನ ಇಟ್ಕೊಂಡು ಈಗ ಸಿದ್ದರಾಮಯ್ಯನವರು ಗುರಾಣಿಯಾಗಿ ಬಳಸ್ತಾರೆ ಅಂತ ಇತ್ತು. ಆದ್ರೆ ಏನಾಯ್ತು, ಈಗ ಆ ಸೈಟ್ ವಾಪಸ್ ಕೊಟ್ಟಿದ್ದೇ ತಪ್ಪು, ಅದೇ ಸಾಕ್ಷ್ಯನಾಶ ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಸೊ ED ಕೂಡ ಕೇಸನ್ನ ದಾಖಲಿಸ್ಕೊಂಡಿದೆ, ಸಾಕ್ಷ್ಯ ಸಂಗ್ರಹಕ್ಕೆ ಮುಂದಾಗಿದೆ. ಈಗ ಅವರು ಮೂಡದಿಂದ ಎಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಹೆಂಗ್ ನೀವು ತಗೊಂಡ್ರಿ ವಾಪಸ್ಸು, ಯಾವ ರೀತಿ ವಾಪಸ್ ತಗೊಂಡ್ರಿ, ಈಗ ವಾಪಸ್ ತಗೊಳ್ಲಿಕ್ಕೆ ಅವಕಾಶ ಇದೆಯಾ, ಈ ತನಿಖೆ ನಡೆಯುವಾಗ ವಾಪಸ್ ಕೊಟ್ಟಿದ್ದನ್ನ ನೀವು ತಗೊಂಡ್ರೆ ಅದು ಸಾಕ್ಷ್ಯನಾಶಕ್ಕೆ ಕಾರಣ ಆಗೋದಿಲ್ವಾ, ತನಿಖೆಯ ಹಾದಿ ತಪ್ಪೋದಿಲ್ವಾ, ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ED ಕೇಳುತ್ತೆ. ಸೊ ಅಲ್ಲಿಗೆ ಮತ್ತೊಂದು ಕೇಸ್ ಈಗ ಸಿದ್ದರಾಮಯ್ಯನವರಿಗೆ ಅವರ ಕುಟುಂಬಕ್ಕೆ ತಲೆನೋವಾಗಿ ಪರಿಣಮಿಸುವುದು ಶತಸಿದ್ಧ. ಬಹುಶಃ ನಾ ಹೇಳದೆ ಅದಕ್ಕೆ ಸಿದ್ದರಾಮಯ್ಯನವ್ರಿಗೆ ಗ್ರಾಚಾರ ಯಾವ ಲೆವೆಲಿಗೆ ಕೆಟ್ಟಿದೆ ಅಂದರೆ ಏನೇ ಮಾಡಿದ್ರೂ ಅದು ಸಮಸ್ಯಾತ್ಮಕವಾಗಿ ಪರಿಣಮಿಸ್ತಾ ಇದೆ. ಇದು ಹೋಗ್ತಿರೋ ದಾರಿ ನೋಡಿದ್ರೆ ಸಿದ್ದರಾಮಯ್ಯನವರ ಕುರ್ಚಿಯೇ ಟಾರ್ಗೆಟ್ ಇದೆ, ಕುರ್ಚಿಗೆ ಕಂಟಕ ಬರುವಂತ ಸಾಧ್ಯತೆಯು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಯಾಕಂದ್ರೆ ಒಂದು ಕೇಸ್ ಅಲ್ವಲ್ಲ, ಕೇಸಿನ ಮೇಲೆ ಕೇಸು, ಕೇಸಿನ ಮೇಲೆ ಕೇಸು, ಬೆನ್ನಿಂದ ಬೆನ್ನಿಗೆ ಕೇಸು. ಬಹುಶಃ ಸಿದ್ದರಾಮಯ್ಯ ಯಾವ ರೀತಿಯಲ್ಲೂ ರಿಲೀಫ್ ಸಿಗುವಂತ ಸಾಧ್ಯತೆಗಳು ಮೇಲ್ನೋಟಕ್ಕಂತೂ ಗೋಚರಿಸ್ತಿಲ್ಲ. ಅವರಿಗಿರುವಂಥ ರಾಜಕೀಯ ಶಕ್ತಿ ಕಾನೂನಾತ್ಮಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಉಪಯೋಗ ಬರ್ತಾ ಇಲ್ಲ. ಏನಾಗಬಹುದು? ಮೂರು ಮೂರು ಪ್ರಕರಣಗಳು ಸಿದ್ದರಾಮಯ್ಯನವರಿಗೆ ಕಂಟಕವಾಗಿ ಪರಿಣಮಿಸಬಹುದೇ? ಅವರ ಕುರ್ಚಿಗೆ ಕುತ್ತನ್ನ ತರಬಹುದೇ? ಈ ಮೂರೂ ಕೇಸ್ಗಳು ಕೂಡ ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವರ ಮೇಲೆ ರೇಡ್ ಆಗ್ಲಿಕ್ಕೆ, ಅವರ ಆಪ್ತರ ಮೇಲೆ ರೇಡ್ ಆಗ್ಲಿಕ್ಕೆ, ನೋಟಿಸ್ಗಳನ್ನ ಇಶ್ಯೂ ಮಾಡೋದಕ್ಕೆ, ಸಮನ್ ಮಾಡೋದಕ್ಕೆ, ಅರೆಸ್ಟ್ ಮಾಡೋದಕ್ಕೆ, ಕಡೆಗೆ ಜೈಲಿಗೆ ಕಳಿಸೋದಕ್ಕೂ ಕೂಡ ಕಾರಣ ಆಗಬಹುದೇ? Finally it's politics. ಅವರು ಪಾಲಿಟಿಕ್ಸ್ ಮಾಡ್ತಾರೆ, ಇವರು ಪಾಲಿಟಿಕ್ಸ್ ಮಾಡ್ತಾರೆ, ರಾಜಕೀಯವೇ ನಡೀತಾ ಇರೋದು. ಆದರೆ ಈ ರಾಜಕೀಯದ ಪರಿಣಾಮ ಏನು, ಒಟ್ಟು ಪರಿಣಾಮ ಏನು, ಫೈನಲ್ ರಿಸಲ್ಟ್ ಏನು? ಸಿದ್ದರಾಮಯ್ಯನವರ ರಾಜೀನಾಮೆಯೇ. ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.